Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗಲ್ಲಿ ನಾವು ಈ ವ್ಯಕ್ತಿಯ ಒಂದು ಪ್ರಸ್ತುತ ಭಾವನೆ, ಅಂದರೆ ನೀವು ಯಾರಾದರೂ ವ್ಯಕ್ತಿನ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಆ ವ್ಯಕ್ತಿಯ ಒಂದು ಫೀಲಿಂಗ್ಸ್ ಏನಿದೆ ನಿಮ್ಮ ಸಲುವಾಗಿ, ನಿಮ್ಮ ಕಡೆಗೆ ಏನು ಫೀಲಿಂಗ್ಸ್ ಇದೆ ಅಂತ ಹೇಳಿ ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ಒಂಥರ ಲವ್ ರೀಡಿಂಗ್ ಅಂತಾನೆ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ, ಇನ್ ಕೇಸ್ ನಿಮ್ಮ ಎಕ್ಸ್ ಅಥವಾ ಮಾಜಿ ಪ್ರೇಮಿಯ ಪ್ರಸ್ತುತ ಫೀಲಿಂಗ್ಸ್ ಏನಿದೆ ನಿಮ್ಮ ಕಡೆಗೆ ಅಂತ ಹೇಳಿ ನೋಡೋಣ. ಇನ್ ಕೇಸ್ ಇಲ್ಲ ಅಂದರೆ ನೀವು ಯಾವುದೇ ವ್ಯಕ್ತಿನ, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ನಿಮಗೆ ಗೊತ್ತಿರೋ ಅಂಥ ಪರ್ಸನ್ನ ಈ ರೀಡಿಂಗ್ಗೆ ತಗೊಳ್ಬೋದು. ನೋಡೋಣ ಅವರ ಒಂದು ಫೀಲಿಂಗ್ಸ್ ನಿಮ್ಮ ಕಡೆ ಏನಿದೆ, ಅವ್ರ ಮನಸ್ಸಲ್ಲಿ ನಿಮ್ಮ ಬಗೆಗೆ ಯಾವ ರೀತಿ ಉದ್ದೇಶ ಇದೆ ಅಂತ ಹೇಳಿ ನೋಡೋಣ. ಆ್ಯಂಡ್ ಇಲ್ಲಿ ನಾನು ಕಾರ್ಡ್ನ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ ಶಫಲ್ ಮಾಡಿ 5 ಕಾರ್ಡನ್ನ ತೆಗಿತೀನಿ. ಕಾರ್ಡನ್ನು ಸಪ್ರೇಟ್ ಮಾಡುವಾಗ ನಾನು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ಸೊ ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನೆಸ್ಕೊಂಡು ರೀಡಿಂಗ್ನ ನೋಡ್ಬೋದು. ಈ ಕಾರ್ಡ್ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿಲ್ಲ ಅಂದರೆ ಒಂದು ಜನರಲ್ ರೀಡಿಂಗ್ ಥರ ಇದನ್ನು ನೋಡಿ ಎಂಜಾಯ್ ಮಾಡಿ. ಇನ್ ಕೇಸ್ ರೆಸೊನೇಟ್ ಆಯಿತು ಅಂದರೆ ಇದನ್ನು ನೀವು ಕ್ಲೈಮ್ ಮಾಡ್ಬೋದು. ನಾನಿಲ್ಲಿ 5 ಕಾರ್ಡನ್ನು ತೆಗಿತೀನಿ. ಒಂದೊಂದ್ಸರಿ ಕಾರ್ಡ್ ತೆಗಿಯುವಾಗ ಒಂದೊಂದು ಕಾರ್ಡು ಡಬಲ್ ಪಾಪಪ್ ಆಗಿಬಿಡುತ್ತೆ, ಒಂದು ತೆಗಿಯೋಕೆ ಹೋಗಿ ಎರಡು ಬಂದ್ಬಿಡುತ್ತೆ. ಸುಮಾರು ಸರಿ ಹಂಗಾಗಿದೆ. ನೋಡೋಣ, ಇವತ್ತು ಅದೇ ಥರ ಆಯಿತು. ಸೊ ಇವಾಗಲೂ ಕೂಡ ಎರಡು ಕಾರ್ಡನ್ನೇ ಬಂತು. ಸ್ಟಾರ್ಟಿಂಗಲ್ಲೇ ಒಂದು ತೆಗಿಯೋಕೆ ಹೋದೆ, ಎರಡು ಮೆಸೇಜ್ ಬಂದಿದೆ. ಇನ್ನು ಸೆಕೆಂಡ್ ಕಾರ್ಡು ಒಂದೇ ಅಂತ ತೆಗ್ದೆ, ಅದರಲ್ಲೂ ಕೂಡ ಅದರಿಂದ ಇನ್ನೊಂದು ಕಾರ್ಡು ಅಂಟ್ಕೊಂಡಿತ್ತು. ಸೊ ಅದು ಕೂಡ ಎರಡಾಯಿತು. ಇವಾಗ 4 ಮೆಸೇಜ್ ಸಿಕ್ಕಿದೆ. ಲಾಸ್ಟಲ್ಲಿ ಒಂದು ಕಾರ್ಡ್ ತೆಗಿಯೋಣ, 5 ಮೆಸೇಜ್ ಆಗಿಬಿಡುತ್ತೆ. ಇನ್ನು ನಾನು ಇವತ್ತು ಯಾಕೋ ಇನ್ನೊಂದು ಎಕ್ಸ್ಟ್ರಾ ಕಾರ್ಡ್ ತೆಗಿಬೇಕು ಅನಿಸ್ತಿದೆ. ಸೊ ಟೋಟಲ್ ಆಗಿ 6 ಕಾರ್ಡ್ಸ್ನ ತೆಗ್ದಿದ್ದೀನಿ. ನೋಡೋಣ ಏನಿರುತ್ತೆ, ಈ ವ್ಯಕ್ತಿಯ ಉದ್ದೇಶ ಏನಿರ್ಬೋದು, ಸದ್ಯಕ್ಕೆ ಕರೆಂಟ್ ಫೀಲಿಂಗ್ಸ್ ಏನಿದೆ ನಿಮ್ಮ ಕಡೆ ಅಂತ ಹೇಳಿ ನೋಡೋಣ. ತುಂಬ ಜನ ಲವ್ ರೀಡಿಂಗ್ ಎಕ್ಸ್ ಬಗ್ಗೆ ನೋಡ್ತಿದ್ದಾರೆ, ಅಂದರೆ ಮಾಜಿ ಪ್ರೇಮಿ ಬಗ್ಗೆ ನೋಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ನನಗೆ ಇಲ್ಲಿ. ಫಸ್ಟ್ ಕಾರ್ಡು ನನಗೆ 9 ಆಫ್ ಕಪ್ಸ್ ಬಂದಿದೆ. ಸೊ ನೋಡೋಣ 9 ಆಫ್ ಕಪ್ಸಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ ಈ ವ್ಯಕ್ತಿ ಅಂತ ಹೇಳ್ಬಿಟ್ಟು. ಈ ವ್ಯಕ್ತಿ ನಿಮ್ಮ ಒಂದು ವಿಶ್ ಏನಿತ್ತು ಅಲ್ಲ, ಅದು ಫುಲ್ಫಿಲ್ಮೆಂಟ್ ಆಗಿದೆ ಅಂತ ಯೋಚಿಸ್ತಾ ಇದ್ದಾರೆ.
ನೀವೇನು ಜೀವನದಲ್ಲಿ ಅನ್ಕೊಂಡಿದ್ರು ಅದು ನಿಮಗೆ ಸಿಕ್ಕಿದೆ. ಐದರ್ ಒಳ್ಳೆ ಫ್ಯಾಮಿಲಿ ಆಗಿರ್ಬೋದು, ಹಣಕಾಸಾಗಿರ್ಬೋದು, ದುಡ್ಡಾಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ಏನಾದರೂ ಪ್ರಾಪರ್ಟಿ ಆಗಿರ್ಬೋದು, ಅದೆಲ್ಲ ನಿಮಗೆ ನಿಮ್ಮ ಲೈಫಲ್ಲಿ ಸಿಕ್ಕಿದೆ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಅವ್ರಿಗೆ ಆ ಫೀಲ್ ಆಗ್ತಾ ಇದೆ. ನಿಮ್ಮ ಒಂದು ರಿಲೇಶನ್ಶಿಪ್ಪಲ್ಲಿ ರೊಮ್ಯಾನ್ಸ್ ಕೂಡ ಜಾಸ್ತಿ. ಅಂದರೆ ನೀವು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿದ್ರೆ, ಇನ್ ಕೇಸ್ ಮದುವೆ ಆಗಿದ್ರೆ ನಿಮ್ಮ ಲೈಫ್ ಚೆನ್ನಾಗಿದೆ, ರೊಮ್ಯಾಂಟಿಕ್ ಆಗಿದೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ನೀವೇನು ಕೆಲಸ ಮಾಡಿ ಹಾರ್ಡ್ ವರ್ಕ್ ಮಾಡಿದ್ರೆ ಅದಕ್ಕೆ ರಿವಾರ್ಡ್ ಕೂಡ ಸಿಕ್ಕಿದೆ ನಿಮಗೆ ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ. ಇನ್ ಕೇಸ್ ನೀವು ಸ್ಪಿರಿಚುವಲಿ ಎಲ್ಲ ಇದ್ರೆ ಮೇ ಬಿ ಅದಕ್ಕೆ ದೇವ್ರ ಕಡೆಯಿಂದ ನಿಮಗೆ ಆಶೀರ್ವಾದ ಸಿಕ್ಕಿ ಒಳ್ಳೇದಾಗಿರೋದು ಕೂಡ ಜೀವನದಲ್ಲಿ ಆಗಿರ್ಬೋದು ಇವ್ರಿಗೆ. ಮೇ ಬಿ ಪೇರೆಂಟ್ಸು ಅಥವಾ ನಿಮ್ಮ ಆನ್ಸಿಸ್ಟರ್ ಆಶೀರ್ವಾದ ಸಿಕ್ಕಿರ್ಬೋದು ನಿಮಗೆ, ನೀವು ಚೆನ್ನಾಗಿರೋದಕ್ಕೆ ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ. ಅದರಿಂದ ನಿಮಗೆ ತುಂಬ ಖುಷಿಯಾಗಿದೆ. ಅಂದರೆ ಅಬಂಡೆನ್ಸು, ಪ್ರಾಸ್ಪರಿಟಿ, ಆಶೀರ್ವಾದ, ನೀವೇನು ಅನ್ಕೊಂಡಿದ್ರೆ ಅದೆಲ್ಲ ನಿಮಗೆ ಸಿಕ್ಕಿರೋದ್ರಿಂದ ನೀವು ಹ್ಯಾಪಿ ಆಗಿದ್ದೀರಾ. ಅಂದರೆ ಕೆಲವೊಬ್ರು ಮೇಲ್ಗಡೆ ತೋರ್ಸೋದಕ್ಕೆ ಹ್ಯಾಪಿ ಆಗಿರ್ತಾರಲ್ಲ, ಆ ಥರ ಹ್ಯಾಪಿನೆಸ್ ಅಲ್ಲ, ನಿಮ್ಮ ಹಾರ್ಟಿಂದನೇ ನಿಮಗೆ, ಅಂದರೆ ಇನ್ಸೈಡಿಂದ you are so happy. ನಿಮ್ಮ ಹಾರ್ಟಲ್ಲಿ ತುಂಬ ಸಂತೋಷವಾಗಿದ್ದೀರಾ ನೀವು. ಅವರು ಹೃದಯದಲ್ಲಿ ಸಂತೋಷ ಅಂತಾರಲ್ಲ ಆ ಥರ. So inside you are very happy ಅಂತ ಹೇಳಿ ಅವರು ಫೀಲ್ ಮಾಡ್ತಾ ಇದ್ದಾರೆ. ಸುಮ್ಮನೆ ತೋರ್ಕೆ ಜೀವನ ಮಾಡ್ತಾ ಇಲ್ಲ ನೀವು. ಆ್ಯಕ್ಚುಲ್ ನೀವು ಪ್ರಾಪರಾಗಿ ಅಂದರೆ ನೀವು ರಿಯಲ್ ಆಗಿ ಹ್ಯಾಪಿ ಆಗಿದ್ದೀರಾ, ಮೂಮೆಂಟ್ನ ಸೆಲೆಬ್ರೇಟ್ ಮಾಡ್ತಿದ್ದೀರಾ. ಏನೋ ಒಂದು ವಿಶು ನಿಮ್ಮದು ಫುಲ್ಫಿಲ್ ಆಗಿದೆ, ಸೇವಿಂಗ್ಸ್ ಚೆನ್ನಾಗಿದೆ ನಿಮ್ಮದು, ಆ್ಯಂಡ್ ನೀವು ಇಂಡಿಪೆಂಡೆಂಟ್ ಆಗಿದ್ದೀರಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಫಿನಾನ್ಷಿಯಲಿ ತುಂಬ ಇಂಡಿಪೆಂಡೆಂಟ್ ಆಗಿದ್ದೀರಾ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಕಪ್ಸ್ ಬಂದಿದೆ. ನಾನು ಹೇಳಿದ್ದೆ ಫಸ್ಟ್ ಕಾರ್ಡಲ್ಲೇ ಹೇಳಿದ್ನಲ್ಲ, ಏನೋ ಒಂದು ವಿಶ್ ಫುಲ್ಫಿಲ್ಮೆಂಟ್ ಆಗಿದೆ. ನೀವೇನು ಅನ್ಕೊಂಡಿದ್ರಿ ಅದು ನಿಮ್ಮ ಜೀವನದಲ್ಲಿ ಆಗಿದೆ. ಅಂದರೆ ನೀವು ನನಗೆ ಈ ಥರ ಫ್ಯಾಮಿಲಿ ಬೇಕು ಅಂತ ಅನ್ಕೊಂಡಿದ್ರಿ ಅಂತ ಅನ್ಸುತ್ತೆ. ಅದೇ ಥರ ಒಂದು ಫ್ಯಾಮಿಲಿ ಸಿಕ್ಕಿ ನೀವು ಮದುವೆ ಆಗಿರೋದು, ನಿಮಗೆ ಒಳ್ಳೆ ಜನಗಳು ಸಿಕ್ಕಿರೋದು, ಅದರಿಂದ ನೀವು ಹ್ಯಾಪಿ ಆಗಿರೋದು. ಸೊ ನಿಮ್ಮ ಹಸ್ಬೆಂಡು ಚೆನ್ನಾಗಿ ನೋಡ್ಕೊತಿರ್ಬೋದು ನಿಮಗೆ. ಅದೇನೇ ನೆಕ್ಸ್ಟ್ ಕಾರ್ಡಲ್ಲಿ ತೋರಿಸ್ತಾ ಇದೆ, ಒಂದು ಹ್ಯಾಪಿ ಫ್ಯಾಮಿಲಿ ತೋರಿಸ್ತಾ ಇದೆ, ನೀವು ತುಂಬ ಸಂತೋಷವಾಗಿದ್ದೀರಾ ಅದನ್ನು ತೋರಿಸ್ತಾ ಇದೆ. ಆ್ಯಂಡ್ ನಿಮ್ಗೇನು ಅಂತ ಕಾಂಪ್ಲಿಕೇಶನ್ಸ್ ಏನಿಲ್ಲ, ನಿಮಗೆ ಎಲ್ಲದೂ ಲೈಫಲ್ಲಿ ಸಿಗ್ತಾ ಇದೆ. ನಿಮಗೆ ನೀವಿರೋ ಜಾಗದಲ್ಲಿ ನೀವು ಆರಾಮಾಗಿದ್ದೀರಾ, ಸಂತೋಷವಾಗಿದ್ದೀರಾ, ನಿಮಗೇನು ಬೇಕು ಎಕ್ಸ್ಟ್ರಾ ಅಂತ ಅನಿಸ್ತಾ ಇಲ್ಲ. ನೀವು ಅದಕ್ಕೆ ದೇವರಿಗೆ thanks ಕೂಡ ಹೇಳ್ತಿದ್ದೀರಾ ಅಂತ ಅನ್ಸುತ್ತೆ. ಸೊ ಅದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಸೊ ಆ ವ್ಯಕ್ತಿ ಇದೆಲ್ಲ ಫೀಲ್ ಮಾಡ್ತಾ ಇದ್ದಾರೆ. ನಿಮ್ಮ ನೋಡಿದ ತಕ್ಷಣ ಒಂದು ಹ್ಯಾಪಿ ಫ್ಯಾಮಿಲಿ ನಿಮ್ಮದು, ಚೆನ್ನಾಗಿ ಇಟ್ಕೊಂಡಿದ್ದಾರೆ ನಿಮ್ಮ ಫ್ಯಾಮಿಲಿಯವರು ನಿಮ್ಮನ್ನ. ನೀವು ತುಂಬ ಎಂಜಾಯ್ ಮಾಡ್ತಿದ್ದೀರಾ ಫ್ಯಾಮಿಲಿಲಿ. ನೀವೆಲ್ಲರ ಜೊತೆ ಬೆರೀತೀರಾ, ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತೀರಾ. ಆ್ಯಂಡ್ ನಿಮಗೆ ಇಂಥದ್ದಿಲ್ಲ ಅಂತ ಕೊರಗಿಲ್ಲ ನಿಮಗೆ ಸದ್ಯಕ್ಕೆ, ಎಲ್ಲ ಚೆನ್ನಾಗಿ ಹೋಗ್ತಿದೆ ನಿಮ್ಮ ಜೀವನದಲ್ಲಿ, ಅದು ಅವರು ಫೀಲ್ ಮಾಡ್ತಾ ಇದ್ದಾರೆ. ಬೇಸಿಕಲಿ ನೀವೊಂದು ಒಳ್ಳೆ ಟೈಮ್, ಗುಡ್ ಟೈಮ್ ಮತ್ತು ಹ್ಯಾವಿಂಗ್ ಫನ್ ಅಂತ ಹೇಳ್ತಾರಲ್ಲ, ಏನೋ ಅಟೆಂಡ್ ಮಾಡ್ತಿರ್ಬೋದು ಫಂಕ್ಷನ್ನು, ಅಥವಾ ಏನೋ ಒಂದು ಒಳ್ಳೆ ಟೈಮು ನಿಮ್ಮ ಫ್ಯಾಮಿಲೀಸ್ ಜೊತೆ ಸ್ಪೆಂಡ್ ಮಾಡ್ತಿರೋದು, ಇಲ್ಲ ಟ್ರಾವೆಲ್ ಮಾಡ್ತಿರೋದಾಗಿರ್ಬೋದು. ಸೊ ಇದೆಲ್ಲ ಅವ್ರಿಗೆ ಗೊತ್ತಾಗ್ತಿದೆ, ಅವರು ಫೀಲ್ ಮಾಡ್ತಿದ್ದಾರೆ. ಬೇಸಿಕಲಿ ಈ ಪರ್ಸನ್ ತುಂಬ ಚೆನ್ನಾಗಿದ್ದಾರೆ, ತುಂಬ ಸಂತೋಷವಾಗಿದ್ದಾರೆ, ತುಂಬ ಸೆಕ್ಯೂರ್ಡ್ ಆಗಿದ್ದಾರೆ, ಹಣ ಇದೆ ಅವ್ರ ಹತ್ರ, ಅವ್ರಿಗೆ ಆಶೀರ್ವಾದನೂ ಇದೆ ದೇವ್ರ ಕಡೆಯಿಂದ. ತುಂಬ ಚೆನ್ನಾಗಿ ಹೋಗ್ತಿದೆ ಅವ್ರ ಜೀವನದಲ್ಲಿ. ಅವರು ಹಾರ್ಮನಿನೂ ಚೆನ್ನಾಗಿದೆ. ಹಾರ್ಮನಿ ಅಂದರೆ ಗಂಡ ಹೆಂಡತಿ ಸಾಮರಸ್ಯದಿಂದ ಇರೋ ಥರ ಕಾಣಿಸ್ತಾ ಇದೆ. ಸೊ ಚೆನ್ನಾಗಿದೆ ಅವ್ರ ಲೈಫಲ್ಲಿ, ಇಂಥದ್ದು ಬೇಕು ಅಂತ ಏನು ಕೊರಗಿಲ್ಲ ಅವ್ರಿಗೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಬೇಸಿಕಲಿ ನೀವು ಪ್ರೇಯರ್ ಮಾಡಿದ್ರಿ ಅಂತ ಅನ್ಸತ್ತೆ. ಆ ಪ್ರೇಯರ್ಗೆ ನಿಮಗೆ ಅಂದರೆ ದೇವರಿಗೆ ಕೇಳ್ಕೊಂಡಿದ್ರಿ ಅನ್ಸುತ್ತೆ, ಚೆನ್ನಾಗಿರ್ಲಪ್ಪ ನನ್ನ ಜೀವನ ಅಂತ ಹೇಳಿ. ಸೊ ಅದೆಲ್ಲ ನಿಮಗೆ ಸಿಕ್ಕಿದೆ, ಅದು ನೀವು ಎಂಜಾಯ್ ಮಾಡ್ತಿದ್ದೀರಾ ಅಂತ ಹೇಳಿ ಫೀಲ್ ಮಾಡ್ತಾ ಇದ್ದಾರೆ ಅವರು. ಇನ್ನು ನೆಕ್ಸ್ಟು ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಇದು ಕ್ವೀನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮ ಎನರ್ಜಿ ಗೈಸ್. ಯಾರಾದರೂ ತುಂಬ ಜನ ಗರ್ಲ್ಸ್ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ, ಅಂದರೆ ಲೇಡೀಸ್. ಸೊ ಇಲ್ಲಿ ಕ್ವೀನ್ ಆಫ್ ವಾಂಡ್ಸ್ ಬಂದಿದೆ. ಬೇಸಿಕಲಿ ನಿಮ್ಮ ಒಂದು ಎನರ್ಜಿ ತೋರಿಸ್ತಾ ಇದೆ, ನೀವು ಯಾವ ಥರ ಒಂದು ಪರ್ಸ್ನಾಲಿಟಿ ಇರುವಂಥ ಒಂದು ಹೆಣ್ಮಗಳು ಅಂತ ಹೇಳಿ ತೋರಿಸ್ತಾ ಇದೆ. ಬೇಸಿಕಲಿ ಏನಂದ್ರೆ ನೀವು ಒಂದು ತಾಯಿ ಹೃದಯ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಒಂದು ಪರ್ಸನ್ ನೀವು. ನೀವು ಯಾರಿಗೆ ಪ್ರೀತಿ ಕೊಟ್ಟರು ಕೂಡ ತುಂಬ ಚೆನ್ನಾಗಿ ಡೀಪ್ ಇನ್ಸೈಡ್ the heart ನೀವು ಪ್ರೀತಿ ಕೊಡೋ ಅಂಥ ಪರ್ಸನ್ ನೀವು. ಆಮೇಲೆ ಒಂಥರ ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಆ್ಯಂಡ್ ಅದನ್ನ ಬಿಟ್ಟರೆ ನಿಮ್ಮ ಟ್ರಸ್ಟ್ ಮಾಡ್ಬೋದು ನಿಮ್ಮನ್ನ, ಹಾನೆಸ್ಟ್ ಆಗಿರುವಂಥ ಪರ್ಸನ್ ನೀವು. ತುಂಬ ಚೆನ್ನಾಗಿ ಚಾಯ್ಸ್ ಮಾಡ್ತೀರಾ ಜೀವನದಲ್ಲಿ, ಪರ್ಸನ್ಸ್ ಅಂದರೆ ವ್ಯಕ್ತಿಗಳನ್ನ ಚೆನ್ನಾಗಿ ಚಾಯ್ಸ್ ಮಾಡ್ತೀರಾ ನೀವು. ನಿಮ್ಮ ಚಾಯ್ಸ್ ಯಾವುದೇ ಕಾರಣಕ್ಕೂ ತಪ್ಪಾಗಿರಲ್ಲ. ಅಟ್ the same time ನಿಮಗೆ ಪ್ರಾಣಿ ಪಕ್ಷಿಗಳು ಮತ್ತು ಬೇರೆ ಜನಗಳನ್ನೆಲ್ಲ ನೋಡಿದ್ರೆ ನಿಮಗೆ ತುಂಬ ಏನೋ ಒಂಥರ, ಇವಾಗ ಒಂದು ತಾಯಿ ಯಾವ ಥರ ಮಕ್ಕಳನ್ನ ನೋಡ್ತಾರಲ್ಲ ಆ ಥರ ಪ್ರೀತಿ ಮಾಡೋದು, ಅವ್ರ ಮೇಲೆ ಕರುಣೆ ತೋರಿಸೋದು, ಯಾರಾದರೂ ಪ್ರಾಬ್ಲಮ್ ಇದ್ರೆ ಅವ್ರಿಗೆ ಹೆಲ್ಪ್ ಮಾಡೋದು, ಅದೆಲ್ಲ ಇಲ್ಲಿ ತೋರಿಸ್ತಾ ಇದೆ. ಸೊ ಬೇಸಿಕಲಿ ಏನಂದರೆ ನೀವು ಒಂದು ಲೇಡಿ ಆಗಿದ್ರೆ ನೀವೇ ಅಂದರೆ ಬಿಸ್ನೆಸ್ನ ಫುಲ್ಲು ನೀವೊಬ್ಬರೇ ರೂಲ್ ಮಾಡ್ತಿರ್ತೀರ, ಎಲ್ಲದನ್ನು ಕಂಟ್ರೋಲ್ ತೊಗೊಂಡ್ಬಿಟ್ಟು ನೀವು ಒಬ್ಬರೇ ಹ್ಯಾಂಡ್ಲ್ ಮಾಡ್ತಿರ್ತೀರ. ಒಂದು ಫ್ಯಾಮಿಲಿ ಅಂತ ತೊಗೊಂಡು ನೀವು ಕಂಟ್ರೋಲ್ ತೊಗೊಂಡ್ಬಿಟ್ಟು ಆ ಮನೆಗೆ ಏನು ಬೇಕು, ಆ ಮಕ್ಳಿಗೆ ಏನು ಬೇಕು, ಹಸ್ಬೆಂಡ್ಗೆ ಏನು ಬೇಕು, ಇನ್ಲಾಸ್ಗೆ ಏನು ಬೇಕು, ಅದೆಲ್ಲ ನೀವೇನೇ ನೋಡ್ಕೊಳ್ತಾ ಇರ್ತೀರ. ಬೇಸಿಕಲಿ ಒಂದು ಮನೇನ ಒಂದು ಹೆಣ್ಮಗಳು ಕಂಟ್ರೋಲ್ ಮಾಡ್ತಿರೋದು, ಆ ಕಂಟ್ರೋಲ್ ಅಂದರೆ ಒಳ್ಳೆ ರೀತಿಲಿ ಕಂಟ್ರೋಲ್ ತೊಗೊಂಡ್ಬಿಟ್ಟು ಅದನ್ನು ಅವಳು ಬೆಳಿಬೇಕು, ಅವ್ರ ಜೊತೆ ಇರೋರು ಕೂಡ ಬೆಳಿಬೇಕು, ಆ ಥರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಅವ್ರಿಗೆ ನಿಮಗೆ ಇದೆಲ್ಲ ಕೆಪಾಸಿಟಿ ಅಂದರೆ ನಿಮ್ಮ ಒಂದು ಸ್ಟ್ರೆಂತು ಚೆನ್ನಾಗಿದೆ, ಇದೆಲ್ಲ ನಿಮ್ಮ ಸ್ಟ್ರೆಂತ್ ಅಂತ ಕೂಡ ಅವರು ಯೋಚನೆ ಮಾಡ್ತಿರ್ಬೋದು. ನಿಮ್ಮ ಬಗ್ಗೆ ಅವ್ರಿಗೆ ಒಳ್ಳೆ ಥಾಟ್ಸೇ ಇದೆ. ನಿಮ್ಮ ಒಂದು ಪರ್ಸ್ನಾಲಿಟಿ ಬಗ್ಗೆ ಅವ್ರಿಗೆ ಚೆನ್ನಾಗಿ ನಿಮ್ಮನ್ನು ಹೊಗಳೋ ಥರ ಅವ್ರಿಗೆ ಇದಿದೆ. ನಿಮ್ಮ ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ ಒಳ್ಳೆ ರೀತಿಲಿ ಪರವಾಗಿಲ್ಲ, ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ, ಆ ಥರ ಮಾತನ್ನ ಅವ್ರು ಆಡ್ತಾರೆ ಅಂತ ಅನ್ಸುತ್ತೆ. ನೆಕ್ಸ್ಟು ನೈಟ್ ಆಫ್ ವಾಂಡ್ಸ್ ಬಂದಿದೆ. ಮತ್ತು ನೀವು ತುಂಬ ಅಂದರೆ ನಿಮಗೆ ತುಂಬ ಲಾಟ್ಸ್ ಆಫ್ ಪ್ಯಾಷನ್ ಇರುವಂಥ ಪರ್ಸನ್ ನೀವು. ಮತ್ತು ನಿಮಗೆ ತುಂಬ ಆ್ಯಂಬಿಷನ್ಸ್ ಎಲ್ಲ ಇಟ್ಕೊಂಡಿರುವಂಥದ್ದು ಜೀವನದಲ್ಲಿ. ಅಂದರೆ ನಾನು ಹಿಂಗೆ ಇದ್ದೀನಿ, ಹಿಂಗೆ ಸಾಯ್ತೀನಿ, ಆ ಥರ ಪರ್ಸನ್ ಅಲ್ಲ. ನಾನು ಹಿಂಗೆ ಹುಟ್ಟಿದ್ದೀನಿ ಅಂದರೆ ನಾನು ಇಷ್ಟು ಸಾಧನೆ ಮಾಡಿ ಅಥವಾ ಇಷ್ಟು ನಾನು ಗಳಿಸಿನೇ ಸಾಯೋದು, ಆ ಥರ ಒಂದು ಮೈಂಡ್ ಸೆಟ್ ಇರುತ್ತಲ್ಲ, ಆ ಥರ ಪರ್ಸ್ನಾಲಿಟಿ ನೀವು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಬಗ್ಗೆ ಒಳ್ಳೆ ಒಂದು ಒಪಿನಿಯನ್ಸೇ ಇದೆ, ಎಲ್ಲ ಒಳ್ಳೆ ಒಪಿನಿಯನ್ಸ್ ಇದೆ. ನಿಮಗೆ ತುಂಬ ಒಳ್ಳೆ ಒಳ್ಳೆ ಐಡಿಯಾಸ್ ಇದೆ, ನಿಮಗೆ ಕಂಟ್ರೋಲ್ ಮಾಡುವ ಅಂದರೆ ಎನರ್ಜಿ ಇದೆ ನಿಮಗೆ, ಜನನ ಕಂಟ್ರೋಲ್ ಮಾಡ್ತೀರಾ ನೀವು. ಯಾರಿಗಾದರೂ ಒಳ್ಳೆ ಏನಾದರೂ ಹೇಳ್ಬೇಕಂದ್ರೆ ಚೆನ್ನಾಗಿ ಕೂರಿಸ್ಕೊಂಡು ಹೇಳ್ತೀರಾ, ತುಂಬ ಚೆನ್ನಾಗಿ. ಅಂದರೆ ಜೀವನದಲ್ಲಿ ಒಂದು ಒಳ್ಳೆ ದಾರಿಲಿ ನೀವು ಹೋಗ್ತಾ ಇದ್ದೀರಾ. ನಿಮ್ಮ ಡ್ರೀಮ್ಸ್ ಟ್ರೂ ಆಗಿದೆ, ನಿಮ್ಮ ಒಂದು ಕನಸು ನನಸಾಗಿದೆ, ಅದನ್ನು ನೀವು ಎಂಜಾಯ್ ಮಾಡ್ತಿದ್ದೀರಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಕೆಲವೊಂದ್ಸರಿ ನೀವು ಕಂಟ್ರಿ ಟು ಕಂಟ್ರಿ ಟ್ರಾವೆಲ್ ಮಾಡಿದ್ದೀರಾ ಅಂತ ಅನ್ಸುತ್ತೆ. ನಿಮ್ಮ ಹಸ್ಬೆಂಡ್ ಏನಾದರೂ ಬೇರೆ ಕಂಟ್ರಿಲಿ ವರ್ಕ್ ಮಾಡ್ತಿದ್ರೆ ಅಥವಾ ನೀವೇನಾದರೂ ಬೇರೆ ಕಂಟ್ರಿಗೆ ಹೋಗಿ ಕೆಲಸ ಮಾಡೋದು ಆ ಥರ ಏನಾದರೂ ಮಾಡಿದರೆ ನೀವು ತುಂಬ ಕಂಟ್ರಿಗಳಿಗೆ ಟ್ರಾವೆಲ್ ಮಾಡಿದ್ದೀರಾ, ಅದರಿಂದ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ತುಂಬ. ಅಂದರೆ ನೀವು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ನ ತಗೊಂಡಿದ್ದೀರಾ, ಟ್ರಾವೆಲ್ ಮಾಡಿದ್ದೀರಾ. ನಿಮ್ಮ ಕನಸಾಗಿತ್ತು ಅನ್ಸುತ್ತೆ ಅದು ಟ್ರಾವೆಲ್ ಮಾಡಬೇಕು, ಅವ್ರ ಹತ್ರ ನೀವು ಹೇಳ್ಕೊಂಡಿರ್ತೀರಾ ಅಂತ ಅನ್ಸುತ್ತೆ, ಇಲ್ಲ ನಾನು ಅಲ್ಲೋಗಿ ಕೆಲಸ ಮಾಡಬೇಕು, ಇಲ್ಲೋಗಿ ಕೆಲಸ ಮಾಡಬೇಕು ಅಂತ ಹೇಳಿ. ಸೊ ಅದು ಎಲ್ಲ ಆಗಿದೆ, ಅದು ಕೂಡ ಒಂಥರ ಡ್ರೀಮ್ ಕಮ್ ಟ್ರೂ ಅಲ್ವಾ, ಆ ಎನರ್ಜಿನೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ಅಟ್ the same time ನೀವು ತುಂಬ ಕ್ರಿಯೇಟಿವ್ ಆಗಿದ್ದೀರಾ, ಪರ್ಸ್ನಾಲಿಟಿ ವೈಸ್ ಬಂದರೆ ತುಂಬ ಡೈನಾಮಿಕ್ ಆಗಿದ್ದೀರಾ, ಆಮೇಲೆ ತುಂಬ ಇನೋವೇಟಿವ್, ಎಲ್ಲರೂ ಮಾಡೋ ಥರ ಕೆಲಸ ಮಾಡೋದು, ತುಂಬ ಡಿಫ್ರೆಂಟಾಗಿ ಮಾಡ್ತೀರಾ. ಮತ್ತು you do it in your own way, ಅಂದರೆ ನಿಮ್ಮ ಸ್ಟೈಲಲ್ಲಿ ನೀವು ಮಾಡ್ತೀರಾ, ಎಲ್ಲರ ಥರ ಮಾಡಲ್ಲ, ತುಂಬ ಯುನೀಕಾಗಿ ಮಾಡ್ತೀರಾ. ನಿಮ್ಮ ಹತ್ರ ತುಂಬ ಗ್ರೇಟ್ ಐಡಿಯಾಸ್ ಇದೆ. At the same time travel ಮಾಡೋದಕ್ಕೆ ತುಂಬ ಇಷ್ಟಪಡ್ತೀರಾ ನೀವು. ಆ ಟ್ರಾವೆಲ್ ಥ್ರೂ ನೀವು ತುಂಬ ಎಕ್ಸ್ಪೀರಿಯನ್ಸ್ನ ಗಳಿಸ್ಕೊಂಡಿದ್ದೀರಾ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಕೆಲವೊಂದ್ಸರಿ ನಿಮಗೆ ಬೇಗ ಸಿಟ್ಟು ಬರುತ್ತೆ ಅಂತ ಅವರು ಫೀಲ್ ಮಾಡ್ತಿದ್ದಾರೆ. ಕೆಲವೊಂದ್ಸರಿ ತುಂಬ ಬೇಗನೆ ಡಿಸಿಷನ್ ಏನಾದರೂ ತೊಗೊಂಡ್ಬಿಡ್ತೀರಾ ಅಂತ ಕೂಡ ಯೋಚನೆ ಮಾಡ್ತಿದ್ದಾರೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಕಪ್ಸ್ ಬಂದಿದೆ. ಫೋರ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮಗೆ ಪಾಸ್ಟಲ್ಲಿ ತುಂಬ ಹರ್ಟ್ ಆಗಿತ್ತು ಅಂತ ಅನ್ಸುತ್ತೆ. ಏನಾದರೂ ಬ್ರೇಕಪ್ ಸಿಚುವೇಶನ್ನು ಅಥವಾ ಮ್ಯಾರೇಜ್, ಅನ್ಹ್ಯಾಪಿ ಮ್ಯಾರೇಜ್ ಆಗಿರ್ಬೋದು, ಅದೆಲ್ಲ ಬ್ರೇಕ್ ಮಾಡಿಕೊಂಡು ಬಂದಿರೋದು ತೋರಿಸ್ತಾ ಇದೆ. ಅಟ್ ಪ್ರೆಸೆಂಟ್ ಯೂನಿವರ್ಸ್ ನಿಮಗೆ ಏನೋ ಒಂದು ಲೈಕ್ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ರೂ ಕೂಡ ನೀವು ಅದನ್ನ ಕಳ್ಕೊಂಡಿದ್ರ ಬಗ್ಗೆನೇ ಚಿಂತೆ ಮಾಡ್ಕೊಂಡು ಕೂತಿರ್ತೀರಾ ಅನ್ಸುತ್ತೆ ಕೆಲವೊಂದ್ಸರಿ. ಈ ವ್ಯಕ್ತಿ ಇನ್ನೊಂದ್ ಸೈಡಿಂದ ನನ್ನ ನೆನಪು ಇವರಿಗೆ ಆಗ್ತಾ ಇರ್ಬೋದು, ನನ್ನನ್ನು ಇವರು ನೆನಪಿಸ್ಕೊಳ್ತಾ ಇರ್ಬೋದು, ನಮ್ಮ ಇಬ್ಬರ ಮಧ್ಯೆ ಏನೊಂದು ಬ್ರೇಕಪ್ ಆಗಿತ್ತಲ್ಲ ಅದನ್ನ ಇವ್ರು ಇಷ್ಟು ಚೆನ್ನಾಗಿದ್ರು ಕೂಡ ಕೆಲವೊಂದ್ಸರಿ ನನ್ನ ಬಗ್ಗೆ ಯೋಚನೆ ಮಾಡ್ತಿರ್ಬೋದು ಅಂತ ಕೂಡ ಈ ವ್ಯಕ್ತಿ ಯೋಚಿಸ್ತಾ ಇರ್ಬೋದು ಮೋಸ್ಟ್ಲಿ. Because ನಿಮಗೆ ಯೂನಿವರ್ಸಲ್ಲಿ ಆಲ್ರೆಡಿ ಆಫರ್ ಮಾಡ್ತಿದೆ ಅಂದರೆ ಎಲ್ಲ ಆಫರ್ ಮಾಡಿದೆ ನಿಮಗೆ. ಫ್ಯಾಮಿಲಿ ಇದೆ, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ನಿಮಗೆ ಹಣಕಾಸಿನ ವ್ಯವಸ್ಥೆ ಇದೆ, ಎಲ್ಲದೂ ಕೂಡ ನಿಮಗೆ ಸಪೋರ್ಟ್ ಮಾಡಿದ್ದಾರೆ, ಯೂನಿವರ್ಸ್ ಬ್ಲೆಸ್ಸಿಂಗ್ ಕೊಟ್ಟಿದ್ದಾರೆ. ಬಟ್ ಸ್ಟಿಲ್ ನೀವು ಕೆಲವೊಂದ್ಸರಿ ಪಾಸ್ಟಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಮನಸ್ಸಲ್ಲಿ ಇಟ್ಕೊಂಡಿರ್ತೀರಾ ಅಥವಾ ಕಳ್ಕೊಂಡಿರುವಂಥ ಪರ್ಸನ್ಸ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಆಮೇಲೆ ಅಥವಾ ಕೆಲವೊಂದ್ಸರಿ ಆ ಒಂದು ಯೋಚನೆಲೇ ನೀವು ಏನನ್ನು ಮಾಡೋಕ್ಕೆ ಇಷ್ಟಪಡದೇ ಇರ್ಬೋದು. ನ್ಯೂ ಆಪರ್ಚುನಿಟಿ ಅದೆಲ್ಲ ಬಂದರೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಲೇ ಯೋಚನೆ ಮಾಡ್ಬೋದು ಅಂತ ಕೂಡ ಇವರು ಫೀಲ್ ಮಾಡ್ತಿದ್ದಾರೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಕಪ್ಸ್ ಬಂದಿದೆ, ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಸಾರಿ, ಏಸ್ ಆಫ್ ಪೆಂಟಿಕಲ್ಸ್ ಬಂದು. ಇನ್ನು ಲಾಸ್ಟ್ ಕಾರ್ಡ್ ಬಂದು ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆಯಲ್ಲ, ಇದೊಂಥರ ನಿಮಗೆ ಯೂನಿವರ್ಸ್ ಕಡೆಯಿಂದ ಸಿಗ್ತಿರುವಂಥ ಬ್ಲೆಸ್ಸಿಂಗ್ಸು. ನಿಮಗೆ ಯೂನಿವರ್ಸ್ ಏನೇ ಕೊಟ್ಟರು ಕೂಡ ಅದನ್ನ ನೀವು ಯಾವ ಥರ ಕಾಪಾಡ್ಕೊಂಡು ಹೋಗ್ತೀರಾ ಅಂತ ಹೇಳಿ ತೋರಿಸ್ತಾ ಇದೆ. ಐದರ್ ಇದು ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಹಣಕಾಸು ಆಗಿರ್ಬೋದು, ಪ್ರಾಪರ್ಟೀಸ್ ಆಗಿರ್ಬೋದು, ಅಥವಾ ಹೊಸ ಸಂಬಂಧಗಳಾಗಿರ್ಬೋದು, ಒಳ್ಳೆ ಫ್ರೆಂಡ್ಸ್ ಆಗಿರ್ಬೋದು, ಒಳ್ಳೆ ಫ್ಯಾಮಿಲಿ ಆಗಿರ್ಬೋದು, ಏನೇ ಯೂನಿವರ್ಸ್ ಕೊಟ್ಟರು ಕೂಡ ನೀವು ಅದನ್ನ ತುಂಬಾ ಜೋಪಾನವಾಗಿ ಕಾಪಾಡ್ಕೊಂಡು ಹೋಗ್ತೀರಾ, ಅದಕ್ಕೋಸ್ಕರ ವರ್ಕ್ ಮಾಡ್ತೀರಾ, ಕಾಪಾಡ್ಕೊಳ್ಳೋ ಅಂತ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀರಾ. ಇಲ್ಲಿ ಪಿಕ್ಚರಲ್ಲಿ ಕಾರ್ಡಲ್ಲಿ ಯಾವ ಥರ ಒಂದು ಯೂನಿವರ್ಸಿಂದ ಒಂದು ಬ್ಲೆಸ್ಸಿಂಗ್ ಬಂದಿರೋ ಥರ ಕೈ, ಅದ್ರ ಮೇಲ್ಗಡೆ ಒಂದು ಕಾಯಿನ್ ಇದೆಯಲ್ಲ, ಅದು ಬೇಸಿಕಲಿ ಕಾಯಿನ್ನ ಪ್ರೊಟೆಕ್ಟ್ ಮಾಡ್ತಿರೋದು. ಮೇ ಬಿ ನೀವು ಹಣಕಾಸನ್ನ ನಿಮ್ಮ ಗಳಿಸ್ಕೊಂತೀರಲ್ಲ, ಏನಾದರೂ ಹಣಕಾಸಾಗಿರ್ಬೋದು ಅಥವಾ ಪ್ರಾಪರ್ಟಿ, ಅದನ್ನು ಅಷ್ಟೇ, ನಿಮ್ಮ ಫ್ಯಾಮಿಲಿನೂ ಅಷ್ಟೇ, ನಿಮ್ಮ ಸುತ್ತಮುತ್ತ ಇರೋ ಜನ ಯಾರನ್ನೇ ಗಳಿಸ್ಕೊಂಡ್ರು ನೀವು ಅದನ್ನು ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡಿಕೊಂಡು ಹೋಗ್ತೀರಾ. ಆ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಬೇಸಿಕಲಿ ಏನು ಹೇಳಿ, ಯೂನಿವರ್ಸ್ಗೆ ಯಾವಾಗಲೂ ನಾವು ಅವ್ರೇನು ಕೊಡ್ತಾರೆ ಅದ್ರ ಬಗ್ಗೆ ಸಂತೋಷ ಪಟ್ಟರೆ ಅವ್ರಿನ್ನೂ ಜಾಸ್ತಿ ಆಶೀರ್ವಾದ ಮಾಡ್ತಾರೆ. ನಾವು ಯಾವಾಗಲೂ ಕಂಪ್ಲೇಂಟ್ಸೇ ಮಾಡ್ತಾ ಇದ್ರೆ ಇನ್ನೇನು ಇವ್ರಿಗೇನು ಆಫರ್ ಮಾಡಿದ್ರು ಇವರು ಸಂತೋಷವಾಗಿರಲ್ಲ, ಶಾಂತಿಯಿಂದ ಇರಲ್ಲ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾರಲ್ಲ, ಆ ಥರ ಪರ್ಸನ್ ಅಲ್ಲ ನೀವು. ಒಂಥರ ಡಿಫ್ರೆಂಟ್, ಏನು ಕೊಟ್ಟರು ಕೂಡ ಅದು ಗ್ರೌಂಡೆಡ್ ಆಗಿ ತುಂಬಾ ಅದಕ್ಕೆ ಋಣಿಯಾಗಿದ್ಬಿಟ್ಟು thanks ಹೇಳೋ ಅಂಥ ಪರ್ಸ್ನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಈ ಥರ ಪರ್ಸನ್ಸ್ಗೆ ಯೂನಿವರ್ಸ್ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ಅಂತ ಅನ್ಸುತ್ತೆ. ನಿಮಗೆ ಯೂನಿವರ್ಸಿಂದ ಹೆಲ್ಪ್ ಸಿಕ್ಕಿರೋದು ಆ ಪರ್ಸನ್ಗೆ ಗೊತ್ತಿದೆ, ಅದನ್ನ ನೀವು ಪ್ರೊಟೆಕ್ಟ್ ಮಾಡ್ತಿರೋದು ಕೂಡ ಅವರು ನೋಡ್ತಾ ಇದ್ದಾರೆ. ಸೊ ಇದು ಈ ವ್ಯಕ್ತಿ ನಿಮಗೆ ಇರುವಂಥ, ನಿಮ್ಮ ಮೇಲಿರುವಂಥ ಒಂದು ಫೀಲಿಂಗ್ಸು. ಸೊ ಇನ್ನೂ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ನ ಮೆನ್ಷನ್ ಮಾಡ್ತೀನಿ. ಅದು ವಾಟ್ಸಪ್ ನಂಬರ್ ಆಗಿರುತ್ತೆ. ನೀವು ವಾಟ್ಸಪ್ ಮುಖಾಂತರ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಯಿತು, ದಯವಿಟ್ಟು ರೆಸೊನೇಟ್ ಆದರೆ ಕಾರ್ಡ್ಸ್ನ ಕ್ಲೈಮ್ ಮಾಡ್ಕೊಳ್ಳಿ. ಇಲ್ಲಿ 10 ಆಫ್ ಕಪ್ಸ್ ಬಂದು ಹ್ಯಾಪಿ ಫ್ಯಾಮಿಲಿ ಇದೆ. ಕ್ವೀನ್ ಆಫ್ ವಾಂಡ್ಸ್ ಬಂದು ಒಳ್ಳೆ ಸೂಪರ್ ಪವರ್ ಇರುವಂಥ ಕಾರ್ಡು, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಈ ಕಾರ್ಡ್ನೆಲ್ಲ ಕ್ಲೈಮ್ ಮಾಡ್ಬೋದು. ಇದೇ ಥರ ಒಳ್ಳೆ ಟಾಪಿಕ್ ಜೊತೆ ಮುಂದಿನ ರೀಡಿಂಗಲ್ಲಿ ಸಿಗೋಣ. Until that, keep watching 777 Kannada Tarot Reading, guys. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ ನನಗೆ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ನಿಮ್ಮೆಲ್ಲರ ಕಾಮೆಂಟ್ಸು ನಾನು ಓದ್ತಾ ಇದ್ದೀನಿ ಆ್ಯಂಡ್ ರಿಪ್ಲೈ ಕೂಡ ಮಾಡ್ತಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ.